ಗಾಯ್ಸ್, ನಾವು ಬೆಂಗಳೂರಿಗೆ ಹೊಂಟೀವಿ, ಅದ್ರದ್ದು ಬ್ಲಾಗ್ ಮಾಡಕ್ ಕುಂತೀವಿ ಇವತ್ತು ಬಂದು. ಸೊ ನಮ್ಮನ್ನು ಕಳ್ಸಾಕ ಇಲ್ಲಿ ಬಂದಾರ, ಎದಕ್ಕೆ ಬಂದಾರ ನನಗೆ ಗೊತ್ತು. ಸೊ ಇಲ್ಲಿ ಕಾಣ್ತಾ ಇರೋದು ಪ್ರಜ್ವಲ್ ಅವರು, ನಮ್ಮ ಪ್ರಜ್ವಲ್ ಅವರು. ಇಲ್ಲಿ ಕಾಣ್ತಾ ಇರೋದು ನಮ್ಮ ತಿಂಡಿ ಪ್ರದೀಪ್ ಅವರು.
ತಿಂಡಿ ಮುಗ್ದೈತಿ ಈಗ.
ಇಲ್ಲಿ ನಮ್ಮ ಚೇತು ಅವರು. ಸೊ ಇಲ್ಲಿ ನಮ್ಮ ತಿಂಡಿ ತೇಜಸ್ವಿನವರು. ಅಲ್ಲ, ರೈಲ್ವೆ ಸ್ಟೇಷನ್ ನೀವ ಕಾಣಂತಲ್ಲ ಪೂರ. ಓ.
ಇದು ನಮ್ದೇ, ನಾವು ಇದು ಕೊಟ್ಟಿದ್ವಿ ಗೌರ್ಮೆಂಟಿಗೆ.
ಲೀಸಿಗೆ
ಲೀಸಿಗೆ ಕೊಟ್ಟಿದ್ವಿ.
ಲೀಸಿಗೆ ಕೊಟ್ಟರೆ ನನಗಾಯ್ತು. ಇಲ್ಲೊಂದು ನಮ್ಮ ಸಿದ್ಧಾರ್ಥ ಇಂಗಳಿಗೆ ಅವರು.
ಈ ವ್ಯಕ್ತಿ ನೋಡ್ಲೇಬೇಕು.
ಈ ವ್ಯಕ್ತಿ ನೋಡಿ.
ಈ ವ್ಯಕ್ತಿ ನೀವು ಯಾಕೆ ನೀವು ಆದರ್ಸ್ಕೋಬೇಕಂದ್ರೆ, ಇವ dream big dream come true ಅಂತಾರಲ್ಲ, ಅದು ಇವ್ ನೋಡೆ ನಾನು ಕಲ್ತಿದ್ದು. ಸ್ವಲ್ಪ ಮುಖ ತೋರ್ಸಿ, ಮುಖ ತೋರ್ಸಿ, ಏನಾಗಲ್ಲ ತೋರಿಸಿ.
ಅಲ್ಲ, ತೋರ್ಸ್ ತೋರ್ಸ್ ತೋರ್ಸ್ರಿ. ಹಿಂಗ್ಯಾಕೆ ಬರಂತ ನೀವು ಸ್ಲೋ ಆಗಿ?
ಯಾರ್ಯಾರು ಏನೋ ಜೀವನದಲ್ಲಿ ಆಗ್ಬೇಕು ಅಂತ ಅನ್ಕೊಂಡಿದ್ದಾರೆ, ಅವರೆಲ್ಲರಿಗೂ ಒಂದು ಹೇಳ್ತೀನಿ, ಯಾರು ನಮ್ಮ ಹಣೆಬರ ಬರೆಯಲ್ಲ ರೀ, ನಮ್ಮ ಹಣೆಬರನ ನಾವೇ ಬರ್ಕೋಬೇಕು. ಯಾರು ನಮಗೆ ಸಹಾಯ ಮಾಡಲ್ಲ, ನಮಗ್ ನಾವೇ ಸಹಾಯ ಮಾಡ್ಕೋಬೇಕು. ನೀವು ಯಾವಾಗ ಸಮಥಿಂಗ್ ನೀವೇನೋ ಒಂದು ಛಾಪು ಮೂಡಿಸ್ತಿರಲ್ಲ, ಆಗ ಮಾತ್ರ ನಿಮ್ಮನ್ನ ಗುರುತಿಡಿದು ಅವರ ಕೈನ ಚಾಚ್ತಾರೆ, ಶೇಕ್ ಹ್ಯಾಂಡ್ ಮಾಡಕ್ಕೋ ನಮಸ್ಕಾರ ಮಾಡಕ್ಕೋ. ಇದನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು.
Welcome to ನಮ್ಮ ಬೆಂಗಳೂರು ಗಾಯ್ಸ್. ಸಮಯ 5 ಗಂಟೆ ಆಗೈತ್ರಿ. ಸೀದಾ ಎಷ್ಟು ಯಶವಂತಪುರದಾಗ ಏನೈತಿ ನೋಡ್ರಿ. ಮಂದಿ ಎದಕ್ಕೆ ಅಡ್ಡಾಡಕೊಂತಾರ ಒಂದು ಗೊತ್ತನ. ಸೊ ನಾವು ಹೋಗ್ಬೇಕಾಗಿರೋದು BTM first stage. ಬೆಂಗಳೂರಾಗ ಭಾಳ ಮಂದಿ ಇದಾರ, ನಮ್ಮ ಹುಡುಗರು ಆತು, ಫ್ಯಾಮ್ಲಿ ಆತು ಅದಾರ. ಆದ್ರೆ ನಮ್ಮದು ಒಂದು ದೊಡ್ಡ ಗ್ರೂಪ್ ಐತಿ. ಆ ಗ್ರೂಪ್ BTM ಲೇಔಟ್ನ್ಯಾಗ ಐತಿ. ತೋರಿಸ್ತೀನಿ ಬರ್ರಿ, ಹೋಗಿ ಬರ್ರಿ.
ಹಾಯ್ ಗಾಯ್ಸ್, ಒಂದು ಟೈಮ್ ಒಳಗೆ ಯಶವಂತಪುರ ಒಳಗೆ ಇಷ್ಟು ಅಡ್ಡಾಡೀನಿ, ಹೇಳ ತೀರದು. ಸೊ ಹೋಗ್ತಾ ಹೋಗ್ತಾ ಬೆಂಗಳೂರಿನಾಗ ಏನೇನು ಅಡ್ಡಾಡೀನಿ, ಎಲ್ಲೆಲ್ಲಿ ಏನೇನು ಮಾಡೀನಿ, ಸ್ವಲ್ಪ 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 ಹೇಳ್ಕೊಂತ ಹೋಗ್ತೀನಿ. ಸೊ ಬರ್ರಿ, ಈಗ ಮೆಟ್ರೋ ಹೊಂಟೀವಿ. I think 5:30 ಆಗೈತಿ. ಬ್ಯಾಗ್ ಚೆಕ್ ಮಾಡ್ತಾರೆ, ಚೆಕ್ ಮಾಡಿಸ್ಕೊಂಡು ಹೋಗ್ಬೇಕು. ಬರ್ರಿ. ಚೆಕ್ಕಿಂಗ್ ಏನೋ ಮಾಡಿದರು. ಈಗ ನಾವು ಟಿಕೆಟ್ ತೊಗೊಳಕ್ಕೆ ಬಂದೀವಿ. ಟಿಕೆಟ್ ತೊಗೊಂಡು ಬನಶಂಕರಿ ಫಸ್ಟ್ ನಾವು ಹೋಗ್ಬೇಕಾಗಿದೆ. ಬನಶಂಕರಿಗೆ ಹೋಗಿ ಮುಂದೆ ಹೋಗೋಣ ಬರ್ರಿ. ನಮ್ಮ ಮೆಟ್ರೋ. ಬನಶಂಕರಿಗೆ ಟಿಕೆಟ್ ತೊಗೊಂಡಿನಿ, 42 ರೂಪಾಯಿ ಅಂತ್ರಿಪ್ಪ. 42 ರೂಪಾಯಿದಾಗ ಒಂದು ಪ್ಲೇಟ್ ಎಗ್ ರೈಸು ಮತ್ತು ಆಮ್ಲೆಟ್ ಬರೋದು. ಇರಲಿ ಬರ್ರಿ, ಹೋಗ್ಬೇಕಲ್ಲ, ಏನೂ ಮಾಡೋಕ್ಕಾಗಲ್ಲ. ಇದು ಲಿಫ್ಟ್ ಐತೆ, ತೋರ್ಸ ಬರ್ಲಿ. Lift, lift, lift. ಆ ಲಿಫ್ಟ್ ಅಲ್ಲಿದೆ. ಇದಕ್ಕೆ ಸಬ್ಸಾಬ್ಜರ್ ಅಂತಾರೆ. ಏನಂದ್ರೆ ಹಿಂಗೆ ಮ್ಯಾಕೆ ಏರ್ತಲ್ಲ, ಅದಕ್ಕೆ ಸಬ್ಸಜರ್ ಅಂತಾರೆ. ಸೊ ನಮ್ಮ ಮೆಟ್ರೋ ಬರಂಗೈತಿ, ಹೋಗೊಂಬರ್ರಿ. ಬಂತ. ಲಾ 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 ಲಾ. ಬಂತು ಬರ್ರಿ ಮೆಟ್ರೋ. ಸೊ ಫಸ್ಟಿಗೆ ಬನಶಂಕರಿ ಹೋಗಮು. ಬನಶಂಕರಿಯಿಂದ ಬನಶಂಕರಿ ಮತ್ತು ಬಸ್ ಹತ್ತಿ BTMಗೆ. ಆ್ಯಕ್ಚುಲಿ ಕ್ಯಾಬ್ ಮಾಡ್ಕೊಂಡು ಹೋಗ್ಬೋದು. ಈಗಿನ ಕ್ಯಾಬ್ ಡ್ರೈವರ್ಸ್ ಮತ್ತು ಆಟೋ ಡ್ರೈವರ್ಸ್ ಪರಿಸ್ಥಿತಿ ವಜ್ಜೈತಿ. But ಫಿರ್ B we try to convey the passenger, government passenger. Okay, ಬರ್ರಿ ಹೋಗೋಣ.
Open on the left. Please mind the gap while deboarding.
ಬನಶಂಕರಿಗೆ ಅಂಕರ ಬಂದ್ವಿ ರೀ. ಈಗ ತಳಗೆ ಇಳ್ಯಾಕ ಕುಂತೀವಿ. ಈಗ ಬನಶಂಕರಿ ಟು BTM layout ಹೋಗುಮು. ಪಾಪ ನಮ್ಮ ದೋಸ್ತ ನೈಟ್ ಡ್ಯೂಟಿ ಮಾಡಿ ಬರ್ತೀನಂತಂದ. ಅಂದ್ರೆ ನೈಟ್ ಡ್ಯೂಟಿ ಮಾಡಿ ಅವನು ಬರಾವಂತಾನ. ಸೊ ನೀನು ಅಲ್ಲೇ ಬಂದ್ಬಿಡು, ಇಬ್ಬರು ಸೇರಿ ಹೋಗುಮಂತಂದು. ಈಗ ನಾ ಹೋಗ್ತಾ ಇರುವಂತಹ PG ಅರ್ಧ ನಮ್ಮ ಜೀವನವನ್ನು ಹಾಳು ಮಾಡಿದಂಥ PG. ಎಲ್ಲ ಹುಡುಗರು ಒಂದೇ ಕಡೆ ಅದಾರ. ಸೊ ಅವ್ರ ಕಡೆ ಹೋಗು. ಇನ್ನು ಅರ್ಧ ಜನ ಊರಾಗ ಅದಾರ. ಅವ್ರನ್ನೂ ತೋರಿಸ್ತೀನಿ, ಇವರು ತೋರಿಸ್ತೀನಿ. ಓಕೆ, ಮೊದಲು ಅದಾರ ಫಸ್ಟಿಗೆ BTM ಲೇಔಟಿಗೆ ಹೋಗಿ ಬರ್ರಿ. ನೋಡಿದ್ರಲ್ಲ, ಇದು ಬನಶಂಕರಿ ಮೆಟ್ರೋ ಸ್ಟೇಷನ್ನು. ಹಿಂದೆ ಐತಲ್ಲ ಅದು ಮೆಟ್ರೋ ಸ್ಟೇಷನ್ನು. ನಾವೀಗ ಹೋಗ್ಬೇಕಾಗಿರೋದು ಇಲ್ಲೇ ಇದ್ರ ಬಾಜುನೇ ಐತಿ ಬನಶಂಕರಿ ಬಸ್ ಸ್ಟ್ಯಾಂಡ್. ಕ್ಯಾಬ್ನಾಗ ಹೋಗ್ಬೋದಾಗಿತ್ತಲ್ರಿ ಅನ್ಬೋದು. ರೊಕ್ಕ ರೊಕ್ಕ ಎಲ್ಲ ಕೊಡ್ತೀರಿಪ್ಪ. ಅದ್ರ ಸಂಬಂಧನ ಹೊಂಟೀವಿ ಬಸ್ಸಿಗೆ. ಸೊ ಇಲ್ಲಿಂದ ಏನಿಲ್ಲ ರೀ, ಒಂದು 10 ನಿಮಿಷದ ದಾರಿ. ಅಣ್ಣಾರೆಲ್ಲರೂ ಮುಂದೆ ಮುಂದೆಲ್ಲ ಡ್ಯೂಟಿ ಅದಾರ. ಮಾಡಬೇಕಲ್ರಿ ಎಲ್ಲಾರ್ದು ಹೊಟ್ಟೆ ಪಾಡು. ನಮ್ಮಂಗೆ ನಿಮ್ಮಂಗೆ ಸೌಕರ್ಯ ದಿವಾನ ನೋಡ್ಕೊ ಕುಂತೀರಿ ಎಲ್ಲಾರು ನೀವು. ಹಾಂ, ದುಡ್ಕೊಂಡ್ ತಿನ್ನೋರು ನಾವು. ಸೊ I think PhonePe ಇರುತ್ತಂಗೆ ಕೇಳ್ಪಟ್ಟೀನಿ, ಬಟ್ ನೋಡೋಮು. 10 ನಿಮಿಷದ ದಾರಿ, ಬರ್ರಿ ಹೋಗುಂ ಬರ್ರಿ. ಬೆಂಗ್ಳೂರಿಗೆ ಬಂದ ತಕ್ಷಣ ಗಾಯ್ಸ್, ನಾ ಸಾಕಷ್ಟು ಬಾರಿ ಬೆಂಗ್ಳೂರು ಅಡ್ಡಾಡೀನಿ. ಯಶವಂತಪುರ, ಬನಶಂಕರಿ ಎಲ್ಲ ಹುಚ್ಚ ಹುಚ್ಚ ಅಡ್ಡಾಡ್ದಂಗೆ ಅಡ್ಡಾಡಿ ಒಂದು ಟೈಮ್ದಾಗ. ಬಟ್ ಅದು ಚಲೋನೇ ಆ್ಯಕ್ಚುಲಿ. ಯಾಕಂದ್ರೆ ನನ್ನ ಲೈಫ್ನ್ಯಾಗ ಬೆಂಗಳೂರು ಜೀವನವನ್ನು ಕಲಿಸ್ಕೊಟ್ಟಂತಿ ಪೂರ. ಹೆಂಗಿರ್ಬೇಕು, ಏನಿಲ್ಲ, ಏನೇನೈತಿ ಎಲ್ಲ ನಾ ಹೇಳಾಕುತ್ತಿದ್ದು ಯಂಗ್ ಜನ್ರೇಷನ್ ಪೀಪಲ್ ಅವರಿಗೆ. ಅಟ್ಲೀಸ್ಟ್ ನಿಮ್ದು ಯಾರು ಫ್ರೆಂಡ್ಸ್ ರೂಮ್ ಇದ್ರೆ 10 ದಿನ ಆದರೂ ಬಂದು ಬೆಂಗಳೂರಾಗ ಇದ್ದು ಹೋರಿ. ನಿಮ್ಗೊಂದು ಲೈಫ್ ಕಲ್ಸುತ್ತೆ ಬೆಂಗಳೂರು. ಅಷ್ಟು ಈಸಿನೂ ಅಲ್ಲ, ಅಷ್ಟು ಟಫ್ನೂ ಅಲ್ಲ. ಬಟ್ ಇಲ್ಲಿ ಬಂದು ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂಕರ್ ಬಿಡ್ರಿ, ಅವರು ಎಲ್ಲಿ ಹೋದ್ರು ಬದುಕ್ತಾರ. ಬಟ್ ಆದರೂ ಅವ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ಬರ್ರಿ ಒಮ್ಮೆ ಬಂದು ಕ್ಯಾಟ 10 ದಿವಸ ಆದರೂ ಬೆಂಗಳೂರಾಗಿರ್ರಿ. ನೀವು ಎಲ್ಲೇ ಇರ್ರಿ, ಯಾವುದೋ ಡಿಸ್ಟ್ರಿಕ್ಟ್ನಾಗ ಇರ್ರಿ, ಬಟ್ ಬೆಂಗಳೂರಿನಾಗ ಇರೋದ್ರಿಂದ ಒಂದು ಫೀಲ್ ಬರುತ್ತೆ. ಆ್ಯಕ್ಚುಲಿ ಜೀವನದ ಎಷ್ಟೋ ಪಾಠಗಳನ್ನು ನೀವು ಕಲ್ತು ಬಿಡ್ತೀರಿ. 10 ದಿವಸದಾಗ ಆಗುತ್ತೆ ಅಲ್ಲಿ ಗೊತ್ತಿಲ್ಲ, but try to. Okay, bus ಬಂದಂಗೆ ಬರ್ರಿ.
ಅಂದಾಗ ಕ್ಯಾಶ್ ಇಲ್ಲಪ್ಪ ಅಂತೇನಿಲ್ಲ, ಫೋನ್ಪೇ, ಗೂಗಲ್ ಪೇನು ಯೂಸ್ ಮಾಡ್ಬೋದು. ಇಲ್ಲೈತೆ ನೋಡ್ರಿ, ಮೇಡಮ್ ಅವ್ರು ಕೊಟ್ಟಾರ. ಇದಕ್ಕೆ ನೀವು ಪೇ ಮಾಡಿಬಿಟ್ರಂದ್ರೆ ಡೈರೆಕ್ಟ್ ನೀವು ಎಲ್ಲಿ ಹೋಗ್ಬೇಕಂತ ಅಲ್ಲಿ ಹೋಗ್ತೀರಿ. ಓಕೆ, ಸೊ ಇದು ಟಿಕೆಟು ಬರೀ 15 ರೂಪಾಯಿ. ಅಲ್ಲಿ ನಮ್ಮ ದೋಸ್ತ್ ನಿಂತು ಹೊಯ್ಕೊಳಕ್ ಕುಂತಾನಪ್ಪ, ಬಾ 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 ಅಂತ. ಪಾಪ ಅವ್ರು ನೈಟ್ ಡ್ಯೂಟಿ ಮಾಡಿ ಬಂದಿರ್ತಾರೆ ರೀ, ಸುಮ್ಮನೆ ತ್ರಾಸಾಗತ್ತೆ. ಅದು ಇರಲಿ, ಬರ್ರಿ ನಿಂದ್ರಲ್ಲ. ಅವನು ಅವನು ಏನಾಗ್ಯದ ಗೈನ್ ಗಂಟೆ ಹೋಗ್ತಾವ. ಹೋಗುಂ ಬರ್ರಿ, ಹೋಗುಂ. ಸೊ ನಮ್ಮ ಈಗ ಬರ್ತಾ ಇರೋದು ನೈಟ್ ರೈಡ್ ಕುಮಾರ್ ಅಂತಂದು, ಯಾಕಂದ್ರೆ ಅವ್ನು ನೈಟ್ ಡ್ಯೂಟಿನ ಜಾಸ್ತಿ ಮಾಡ್ತಾನೆ. ಏನು ಮಾಡಿದ ಅಂದ್ರೆ ಆ ಸ್ಟಾಪಿಗೆ ಇಳಿ ಬದ್ಲಿ ಮುಂದಿನ ಸ್ಟಾಪಿಗೆ ಇಳಿದ. ಸೊ ಅವ ನಿಂತು ಹೊಯ್ಕೊಳಕುಂತಾನ. ಸೊ ಅವನ್ನ ರಮೇಶ್ ಕ್ಯಾಟ ಸ್ವಲ್ಪ ಇದು ಮಾಡೋಮು ಪೂರ. ಓಕೆ, ಸ್ವಲ್ಪ ಹುಡುಗ ಇದದನ್ರಿ, ಸ್ವಲ್ಪ ರಮ್ಸುಮವನ್ನ. ಹಾಂ, ಅಲ್ಲ, ಮುಂದಿನ ಜಲ್ದಿ ಹೋಗಿ ಏನು ಮಾಡೋದು, ಯಾಕಂದ್ರೆ ಉಳ್ಕಿ ಹುಡುಗರು ಎಲ್ಲರೂ ಮಲ್ಕೊಂಡಿರ್ತಾರ. ಹಾಗಾಗಿ ನಾವು ಸ್ವಲ್ಪ ವಾಕಿಂಗ್ ಆಗಲಿ ಅಂತಂದು ಮುಂದಿನ ಸ್ಟಾಪ್ ಇಳೀವಿ. ಸೊ ಈಗ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿರೋದು ಅತ್ಯುತ್ತಮವಾದ ವ್ಯಕ್ತಿ, ಗುಳೇದಗುಡ್ಡದ ತುಂಡು, ನಮ್ಮ ನಿಮ್ಮೆಲ್ಲರ ಸುರ್ಪೂರ್ ಕುಮಾರ್ ಅವರು. ಅಲ್ಲ, ಮುಂದಿನ ಸ್ಟಾಪಿಗೆ ಇದು ತಪ್ಪ?
ತಪ್ಪೇನಿಲ್ಲ, ನಾ ಈ ಸ್ಟಾಪಿಗೆ ಹೇಳಿಲ್ಲ, ದೊಡ್ಡ ತಪ್ಪು ಅವನು.
ಇವರು ನಮ್ಮ ಸುರ್ಪುರ್ ಕುಮಾರ್ ಅವರು. ಇವರು ಪಾಪ ನೈಟ್ ಡ್ಯೂಟಿ ಮಾಡಿ ನನ್ನ ಸಂಬಂಧ ವೇಟ್ ಮಾಡೋ ಅಂತಿದ್ರು. ಇರಲಿ, ಅಕ್ಕವು ಸಮ್ ಟೈಮ್ ಜೀವನದ ಅಕ್ಕ, ಏನು ಮಾಡೋಕ್ಕಾಗಲ್ಲ.
ಎಲ್ಲ ಆಗಿಬಿಟ್ಟಾಳ, ಏನೂ ಉಳಿದಿಲ್ಲ.
ಬರ್ರಿ. ಬರ್ರಿ, ಹೋಗುಂ ಬರ್ರಿ. ಈಗ ನಮ್ಮ ಕುಮಾರ ಅಲ್ವಲ್ಲು ಚಹಾ ಕುಡಿಯಕ್ಕೆ ಕರ್ಕೊಂಡು ಹೊಂಟಾರ ಆ್ಯಕ್ಚುಲಿ. ಆಮೇಲೆ ಮತ್ತೆ PG ಹೋಗೋಣ. ಸೊ ಎಲ್ಲಿ ಬರುತ್ತೆ ಚಹಾ ಕುಡಿಯೋದು? ಮುಂದೆ. What a professional bro. ನಿನ್ನ ಒಂದು ಹಳೆ ಫೋಟೋ ಹಾಕಿದ್ರೆ, ಈಗಿನ ಫೋಟೋ ಹಾಕಿದ್ರೆ ತಿಳ್ಕೊ.
ಸೊ ತುಂಬಾ ಡಿಫ್ರೆಂಟ್ ಇದೆ.
ಡಿಫ್ರೆಂಟ್ ಅಲ್ಲ, ಮಂದಿ ಕನ್ಫ್ಯೂಸ್ ಆಗಿಬಿಡ್ತಾರೆ ಆ್ಯಕ್ಚುಲಿ.
ಎಲ್ಲ ಕನ್ಫ್ಯೂಷನ್ ಅಲ್ಲಿ ಇದೆ ಮತ್ತೆ.
ಸೊ ಕುಮಾರನ ಸೊ ಬರ್ರಿ, ಚಾ ಕುಡಿಯುಮು. ಚಾ ಕುಡ್ದ ಆದ್ಮೇಲೆ ಮತ್ತೆ ಮುಂದೆ ಹೋಗವು. ನಮ್ಮ ಸುರ್ಪುರ್ ಕುಮಾರ ಹೇಳಾಕುಂತಾರ, ನ್ಯೂ ಇಯರ್ ಇಲ್ಲೇ ಮುಗಿಸ್ಕೊಂಡು ಹೋಗಂತ. ಕುಮಾರ್, ನಿಮ್ಮಂಗೆ ಸಾವ್ಕಾರ ಅಲ್ರಿ ನಾವು, ದುಡ್ಕೊಂಡ್ ತಿನ್ನೋರು ನಾವು, ಪಟ್ಟಿ ಪಡೈತೆ ನಮ್ದು.
ನಾವು ಅದನ್ನ ಮಾಡ್ತೀವಿ, ಅದನ್ನ ಮಾಡಿ ಬಂದೀವಿ ಇಷ್ಟೊತ್ತನ.
ಸೊ ಬರ್ರಿ, ಇದು ನಮ್ಮ ಹುಡುಗರು PG lift ಹಾಕ್ಸ್ಯಾರ.
ಅದು ಚಲೋ ಆಗೈತಿ, ಆಗೈತಿ, ಚಲೋ ಆಗೈತಿ.
ಅವನವನ ನಮ್ಮ ಹುಡುಗರು ಗಂಗಾಧರನ ಅಣ್ಣ ಮ್ಯಾ ಬಿಟ್ಟು ಬರಕ್ಕೆ ಬಾ ಅಣ್ಣ, ಆ್ಯಕ್ಚುಲಿ ಬೆಂಗಳೂರು ಹೊಂಟಿನಣ್ಣ ಅಂತಂತಿದ್ರು. ಲಿಫ್ಟ್ನ ಅಡ್ಡಾಡಕತ್ತಾರೆ.
ಗಂಗಾಧರ ಅನ್ನ.
ಅಣ್ಣ ಯಾರು ಅಂದಿಲ್ಲ ಇನ್ನ.
ಅನ್ನ ಅಲ್ಲ, ಚೊಣ್ಣ.
ಈಗ ಚಹಾ ಕುಡ್ಕೊಂತ ಹೋದ್ರು ಒಬ್ಬ ಬೈತಾನ, ಸುಮ್ಮನೆ ನಮ್ಮ ಪಡಿನ ಸುಮ್ ಕುಂತರು ಒಬ್ಬ ಬೈತಾನ.
ಬೈಸ್ಕೊಳ್ಳೋದು ಜೀವನನ ಬೈಸ್ಕೊಳ್ಳೋದು ಈಗ.
ಬಯಸ್ಬೋದಾಗೈತೆ.
ಹಂಗೆ.
ನಡ್ರಿ, ನೀವು ಮುಂದೆ ನಡ್ರಿ.
ಹಿಂಗೆಲ್ಲ ಗೊತ್ತಾ ಬೆಂಗಳೂರು ಜೀವನ ಹೆಂಗಿರುತ್ತೆ?
ಕ್ವಾಯ್ಟ್, ಎಲ್ಲಾರು ಮಕ್ಕೊಂಡಾರ. ನಡ್ರಿ, ಯಾರ್ಯಾರು ಎದ್ರು.
ಗೊತ್ತಿರುತ್ತ ಬೆಂಗಳೂರು ಜೀವನ ಹೆಂಗಿರುತ್ತೆ ಅಂತ. ಸಿಕ್ಕಾಪಟ್ಟೆ ಮಾಡ್ತಾ ಇರ್ತಾರೆ ಎಲ್ಲರೂ. ಹಿಂಗೆ ಕದ ಬಡಿತಾ ಇರಬೇಕು, ಓಪನ್ ಮಾಡ್ತಾರೆ ಅವಾಗ. ಏನು ನಿನ್ಗೇನು ಗೊತ್ತು ಜೀವನ ಅಂದರೆ ಏನು? ಜೀವನ ಹಿಂಗೆ ಎಲ್ಲರೂ ಏನು ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ಬೆಳಿಗ್ಗೆನೇ ಸಿಸ್ಟಮ್ ಹಿಡ್ಕೊಂಡು ಕುಂದಿರ್ತಾರೆ ಒಂದಿಷ್ಟು ಜನ.
ಓ, ನಮ್ಮ ಸಚಿನ್ ಅವರು, ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗೈತಿ.
Welcome Pandya, welcome, welcome to Bengaluru.
ಹಾಂ, ಬರ್ತೀವ ಅದು ಮತ್ತೆ ಅದೇ ಅದಕ್ಕೆ welcome ಮಾಡೋದು ಮತ್ತೆ.
ಏ welcome ಅಂತ ಏನು ಕಿಟ್ ಕೊಡು, Welcome kit ಕೊಡು ಹಂಗಂದ್ರೆ ನಿಮ್ದು ಇದ್ರಲಿಂದ PG ವತಿಯಿಂದ.
ಅದೇ ಅಂತೀನಿ. ನಮ್ಮ ಸಚಿನ್ ಸತ್ತಿಗೇರವರು ನೋಡಕ್ಕೆ ಸ್ಮಾರ್ಟ್ ಅದಾನ.
ಆ ಡ್ರ್ಯಾಕುಲ.
ಅಲ್ಲ, ಮುಂಜಾನೆ ಡ್ಯೂಟಿ ಯಾರು? ಎಗ್ ರೈಸ್ ಕಾವ ತಿನ್ನೋ ಟೈಮಿಗೆ ತಿಂತೀಯ
ಏ ಅಲ್ಲಿ ಶೇರೋ ವಾಸನೆ ಬಂತಂತ ಅಂದ್ಬಿಟ್ಟ ಗಬಕ್ನ ನಿಂದ್ರ ತಡಿ ಹೋಗೋಣ ಅಂತಂದು.
ಇದು ಲಾಗನ?
ಅಂತಾರ ರೀ. ಹೇಳು, ತಪ್ಪ ಮುಂಜಾನೆ ತಿನ್ನೋದು.
ಮುಂಜಾನೆ ಎದ್ಕೊಂಡು ನಿಶಿನ್ಯಾಗ 6 ಗಂಟೆಗೆ ಇದು ಪರೋಟ ಶೇರ್ವ ತಿನ್ನೋರು ಎಲ್ಲಿ ನೋಡ್ರಿ ನೀವು ಇವ್ರ.
Please remove the shoes boss.
ಅವ್ವ ಅವ್ವ,
ಏ
ನೋ ಕಮೆಂಟ್ಸ್ ಗಾಯ್ಸ್. ಇನ್ನೊಬ್ರು ಅದರ ಹಾಪ್ಸುಮು ಬೈಬಾರ್ದು, ಮಲ್ಕೊಂಡಿರ್ತಾರೆ ಆ್ಯಕ್ಚುಲಿ. ಆಮೇಲೆ ಅವ್ರು ನೆಪ್ಸುಮು. ಓಕೆ, ಸಚಿನ್ ಅವ್ರು ಮಾತಾಡ್ತೀನಿ ಪರ್ಸ್ನಲ್ ಆಗಿ. ಇವರೇ ನೋಡಿ ಚೌ ಬಜಾರ್ನ ತುಂಡು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಷಿನ್ ಹಾಗೂ ಸ್ಮಾರ್ಟ್ ವ್ಯಕ್ತಿ, ನಮ್ಮ ಊರಲ್ಲೇ ಸ್ಮಾರ್ಟ್ ವ್ಯಕ್ತಿ.
ಮಷೀನ್
ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ. ಅವ್ರು ನೋಡಿದ್ರೆ ಮಖ ಮಿಂಚುವ, ನಮಗೆ ಪದಗಳೇ ಬರ್ತಾ ಇಲ್ಲ. ಆ ಸ್ಮೈಲ್ ನೋಡಿ, ಆ ಕಣ್ಣುಗಳು ನೋಡಿ. ಹಾ, ಅಲಿಯಾ ಸಚಿನ್, ಅಲಿಯಾ ಸಚಿನ್ ಭಾಳ ಪಾವ ಕಂಪ್ನ್ಯಾಗ ಬಿಜಿ ಅದಾನ. ತಲೆ ಹಾಪ್ ಮಾಡೋದು ಬೇಡ. ಯಾವ್ದಾರ ರೂಮ್ನ ಕದ ಹಾಕೊಂಡಾರ ಎದೆ ಉದಿತೀನಿ ಅವ್ರಿಗೆ.
ಆಲ್ವೇಸ್ ತಲೆ ಆಪ ಆಗಿರ್ತೈತ ಒಂದು ಈಗ ಅಲ್ಲ, ಯಾವಾಗಲೂ ತಲೆ ಆಪ ಐತೆ ಒಂದು.
So do his duty. Okay, good morning. Actually so ಇನ್ನೂ ಹುಡುಗರು ಮಲ್ಕೊಂಡಾರ ಪಾಪ, ಡಿಸ್ಟರ್ಬ್ ಮಾಡಕ್ಕೆ ನನಗೂ ಇಷ್ಟ ಇಲ್ಲ. ನಮ್ಮ ಹುಡುಗ ಒಬ್ಬ ಕೆಲಸ ಮಾಡವಂತಾನ. So stay calm, we updated. So ಮತ್ತೆ ಏನಾಗುತ್ತೆ ಅಂತ ಗಾಯ್ಸ್, ನಾವು ಹೇಳಿದ್ದಲ್ಲ, ಆ್ಯಕ್ಚುಲಿ ನಾವು ಹೇಳಿದ್ದಲ್ಲ, ಒಬ್ಬ ಇಬ್ಬರು ಅಂಕರ್ ಹಂಗೆ ಇಂಟ್ರೊಡ್ಯೂಸ್ ಮಾಡ್ಸೀನಿ. ಈಗ ಇನ್ನೊಬ್ಬ ನಮ್ಮ ಜೀವನವನ್ನು ಹಾಳು ಮಾಡ್ದವ ಈಗ ಎದ್ದು ಬಂದು ಕುಂತಾನ. So introducing ನಮ್ಮೆಲ್ಲರನ್ನು ಹಾಳು ಮಾಡಿದಂತಹ, ಮೊದಲು ಹಾಳು ಮಾಡಿದಂತಹ ಅಂದ್ರೆ ಇವನ. ಸೊ ಇಂಟ್ರೊಡ್ಯೂಸ್ ಜಿಜಿ ಗಣೇಶಿ. ನಮ್ಮ ಮಗುವು ನಗುತ್ತಿರುವ ಚಡೈದತ್ತು ಕುಂತು ಗಣೇಶಿ ಶನೆಂಬ ಕಡಸಿರಿಂದ ಭೂಮಿಗೆ ಬಂದ.
ಯುವ ನಾಯಕ.
ಸೊ ಅಲ್ಲ, ಈಗ ಎದ್ದಾನ ಹಂಗ ಏನು ಹಲ್ಲಿಗಿಲ್ಲಿ ತಿಕ್ಕೋಬೇಕಂತಂದು. ಸಿಂಹ ಎಂದಾದ್ರೂ ಹಲ್ಲು ತಿಕ್ಕೊಳ್ಳಿ ನೋಡ್ರಣ್ಣ.
ಹುಲಿ ಅಲ್ಲ ನೀವು.
ಸೊ ಹಾಗಾಗಿ ಇನ್ನೂ ಒಂದು ಮೂರು ಜನ ಆ ಕಡೆ ಇದಾರ, ಇನ್ನೊಬ್ರು ಬರೋರು ಅದಾರ. ಎಲ್ಲರೂ ಇಂಟ್ರೊಡ್ಯೂಸ್ ಮಾಡೋದು ನೋಡಿದ್ರಲ್ಲ, ಗಣೇಶ್ ಅಂತಂದು. ಸ್ವಲ್ಪ ದೂರ ಈ ಕಡೆ ಬಂದ, ಬೆಂಗಳೂರಿಂದ ಇವ್ರ ಕಡೆಯಿಂದ ಹುಡುಗರು ಸುಮಾರು ಅದಾರ. ಇನ್ನು ಅರ್ಧ ಜನ ಊರಾಗ ಹಾಳು ಮಾಡಿದ್ರು ನಮ್ಮ ಊರಾಗ ಅದಾರ, ಇಲ್ಲಿ ಬಂದಾರ ಹುಟ್ರು. ಓಕೆ, ಆಮೇಲೆ ಮತ್ತೆ ಮುಂದೆ ಕಂಟಿನ್ಯೂ ಮಾಡೋ ಬ್ಲಾಗು. ಸೊ ಮತ್ತೆ ನಾವು ಚಹಾ ಕೊಡಕ್ಕೆ ಬಂದ್ವಿ ನಮ್ಮ ಗಣೇಶಿ ಹಾಗೂ ಸಚಿನ್ ಸತ್ತಿಗೇರವರು. ಅಲ್ಲ, ಆಫೀಸ್ ಎಲ್ಲ ನಿಮ್ಮದು? ಹಾಂ, 11ಕ್ಕೆ ಸರ್. ಒಂದು ಒಂದು ಸೀಟ್ ತಗೋರಿ ನೀವು, ಏನು ಡಬ್ಬಿನ ತೊಗೊಂಡ್ರಲ್ಲ.
This is very rich cashew biscuit. So ನೋಡಿ ನಿಮಗೆ ಹೆಂಗೆ ಇಲ್ಲಿ ಗೋಡಂಬಿ ಕಾಣ್ತಾ ನೋಡ್ರಿ, ತಿನ್ನಬೇಕಿದ್ರೆ ಮುಂಜಾನೆ ಇದು ಗೋಡಂಬಿ.
ಆಯ್ತು ತಗೋರಿ.
ಗಂಗಾಧರ್.
ಚಹಾ ಕೊಡು ಸರ, ಇನ್ನೊಮ್ಮೆ ಚಹಾ ಕೊಡು.
ಸೊ ಈಗ BTM ಲೇಔಟ್ನಾಗ ಅದಾರ. So we will welcome him.
So guys, ನಮ್ಮ ಕುಮಾರ ಮುಖಂಡನ, ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡಕ್ಕೆ ಹೋಗೋದಿಲ್ಲ. ಸೊ ಈಗ ಹೇಳ್ತಾ ಇದ್ನಲ್ಲ, ಇನ್ನಿಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ಸೋಣ ಅಂತಂದು. ಸೊ ಈಗ ನಮ್ಮ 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 ಮೆಚ್ಚಿನ ಗುಳೇದಗುಡ್ಡದ ಹಾಗೂ ಕೋಟೆಕಲ್ಲ ಮಿತ್ರ ಬಳಗದ ಅಧ್ಯಕ್ಷರು ಆದಂತಹ ಸಚಿನ್ ಕೊಳ್ಳೆಯವರಿಗೆ ಸ್ವಾಗತಿಸುತ್ತೇವೆ.
ನಮಸ್ಕಾರ ಎಲ್ಲರಿಗೂ.
ಆಫ್ಟರ್ ಲಾಂಗ್ ಟೈಮ್ ಸಚಿನ್ ಅವ್ರು ಮೀಟ್ ಆಗಿ ನೋಡುತ್ತೀರಿ ಬಾಗ್ನಾಗ, ಬಟ್ ಫಿರ್ ಬಿ
ನೋಡಿರ್ತೀವಿ, ಮತ್ತೆ ಯಾಕೆ ಇಂಟ್ರೊಡ್ಯೂಸ್ ಮಾಡತ್ತೀವಿ ಎಲ್ಲರಿಗೂ?
ಈಗ ಇನ್ನೊಬ್ಬ ವೇದಿಯಾದಂತಹ ನಡುವಿನ ಪೇಟೆಯ ಅಧ್ಯಕ್ಷರು ಹಾಗೂ ಸಹ ಸಂದಿರ್ಗ ಸಂಘ ಇದು ಸಸ್ಪೆನ್ಸ್ ಆದಂತಹ ಹೆಸರೇನೈತಲ್ಲ, ನಿಖಿಲ್ ಕುಮಾರ್ ಅವರನ್ನ ನಮ್ಮ ಚಾನಲ್ಗೆ ಸ್ವಾಗತಿಸುತ್ತಿದ್ದೇವೆ.
ಯಾಕೆ ತೋರ್ಸ ಸಾಕು.
ನಮಸ್ಕಾರ ನಿಖಿಲ್ ಸರ್.
ನಮಸ್ಕಾರ.
ಹೇಗಿದ್ದೀರಾ?
ನಾವು ಆರಾಮದೀವಿ ನೋಡ್, ಬನ್ನಿ, ಹೆಂಗದಿ?
ಅಲ್ಲ, ನಾವು ಅದೀವಿ. ಅಲ್ಲ, ಮುಂದೆ ಮುಂದೆಲ್ಲದ್ದು ಆಫೀಸ್ ಪಾಪ ಕುಂತಾರವರು ಡಿಸ್ಟರ್ಬ್ ಅನ್ನೋದತ್ತೆ. So we come to the business work. Business work ಇನ್ನೂ ಸಚಿನ್ ಅವರು ಏನೋ ಕುಂತಾರ.
ನಮಸ್ಕಾರ ರೀ.
ಆಯ್ತು ರೀ, ಈಗ ಹೊಂಟಿವಿ ಕೆಲ್ಸದ ಮ್ಯಾಗೆ. ಕೆಲಸ ಮುಗಿಸ್ಕೊಂಡು ವಾಪಸ್ ಬರ್ತೀವಿ. ಓಕೆ, ಬರ್ರಿ, ಹೋಗಿ ಬರ್ರಿ.
ಹಲೋ ಗಾಯ್ಸ್, ನಿಮ್ಗೆ ಅಷ್ಟು ಕೇಳಿಸಲ್ಲ, ಆದರೂ ಹೇಳ್ತೀನಿ. ನಾವು ನಮ್ಮ ಸಚಿನ್ ಅವರು ಚಿಕ್ಕಪೇಟೆ ಹೋಗ್ತಾ ಇದ್ವಿ, ಒಂದು ಪ್ರಮೋಷನ್ ವಿಡಿಯೋ ಐತಿ. ಸೊ ನಮ್ಮ ಸಚಿನ್ ಅವರ ಕರ್ಕೊಂಡು ಹೊಂಟಾರ. ಅವ್ರು ಆಲ್ರೆಡಿ ಗಾಡಿ ಹೊಡ್ಯಾಕುಂತಾರ. ಬಟ್
ಇಲ್ಲಿ ಭಾಳ ಟ್ರಾಫಿಕ್ ಇರುತ್ತ, ನೀವು ವಿಡಿಯೋ ಎಲ್ಲ ನಮ್ ಹಿಡ್ಯಾಕ್ ಹೋಗ್ಬೇಡ್ರಿ, ನೀವ ಮಾತಾಡ್ರಿ.
ಸೊ ಗಾಡ್ಯಾಗ ಅದಾರ. ಸಣ್ಣಗ ತೋರಿಸ್ತೀನಿ ನಿಮಗೆಲ್ಲಾನು ಬೆಂಗಳೂರು ಹೆಂಗೆ ಐತೆ ಅಂತಂದು. ಸಚಿನ್ ಹೊಡ್ಯಾಕುಂತಾರ, ಜಲ್ದಿ ಹೋಗು ಬರ್ರಿ.
ಏರಿಯಾ ಹೇಳ, ಗಿಚ್ಚಿ ಗಿಲಿ ಗಿಲಿ area. BTM BTM BTM.
BTM ಲೇಔಟಿಂದ Chickpet. Okay guys, get ready for the new road. So ನಮ್ಮ ಡೆಸ್ಟಿನಿಯನ್ನು ನಾವು ರೀಚ್ ಆಗಿದ್ದೀವಿ. ಸಚಿನ್ ಅವರು ಆಗ ಕುಂತಾರ ಇಲ್ಲೇ ಮೊಬೈಲ್ ಹಿಡ್ಕೊಂತ. ಆದ್ರೆ ಭಾಳ ರಶ್ ಹೊಡೆದ್ರ ಗಾಡಿ ಈ ಸಲ, ರಫ್ ಹೊಡೆದ್ರ ಗಾಡಿ, ಗೆಮ್ ಅನ್ಸೋರು ಹಂಗೆ ಆ್ಯಕ್ಚುಲಿ.
ಏನು ರಶ್ ಹೊಡೆದು?
ಬಟ್ ಇಲ್ಲ, ಅವರು ಬೆಂಗಳೂರಿನಾಗ almost 1 year to 1.5 year ಮ್ಯಾಗ ಆತಿದ್ರು, ಗೊತ್ತಿರುತ್ತೆ ಏನು ಏನು ಇತ್ತು ಇಲ್ಲ ಅಂತಂದು. ಸೊ ಬಂದಂಥ ಕೆಲಸ ಮುಗಿಸು ಮತ್ತು ವಾಪಸ್ ಜಾಯ್ನ್ ಹಾಕೀವಿ. ಎಷ್ಟು ಕಿಲೋಮೀಟ್ರ್ ಅಂದ್ರೆ ನಾವು?
9 ಕಿಲೋಮೀಟರ್. 9.
ನಮ್ಮ ನಂಬರ್ ಅದಕ್ಕೆ ಐತ್ರಿ ನೀವು?
ನೀವು 12 ನಂಬರ್.
12 ನಂಬರ್ ಊರಾಗ ಅದಾರ.
ನೀವು 9 ನಂಬರ್.
9 ನಂಬರ್ ನಾವು ಅದ್ವಿ. ಸೊ ಹಂಗಾಗಿ ಕೆಲಸ ಮುಗಿಸ್ಕೊಂದಿಲ್ಲ, ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಒಂದು ಕಡೆ ಕೆಲಸ ಅಲ್ಲಿ ಹೋಗೋಣ. ಓಕೆ ಬರ್ರಿ, ಸಚಿನ್ ಅವ್ರ ಪಿಜಿ ಅದಾರ, ಆಮೇಲೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಬ್ಯಾಕ್ ಟು PG ಈ ಕಡೆ ಭಾಗ. We back to PG. ಎಲ್ಲ ಕೆಲಸ ಮುಗಿಸ್ಕೊಂಡು ಆಗ ನಮ್ಮ ದೋಸ್ತರು ಒಪ್ಸಿದ್ರು, ಅವರೆಲ್ಲರೂ ಭೇಟಿಯಾಗಿ 6:15 I think ಬಂದ್ವಿ. ಪಾಪ ಸಚಿನ್ ಅವ್ರ ಗಾಡಿ ಹೊಡೆದು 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 ಸುಸ್ತಾಯ್ತು. ಆದ್ರೆ ಮಧ್ಯಾಹ್ನ ಎಗ್ ರೈಸ್ ತಿನ್ಸಿದ್ರು, ಆ ಮಜ್ಜಿಗೆ ಕುಡಿಸಿದ್ರು, ಮಸ್ತ್ ಅನ್ಸ್ ಸೀರಿಯಸ್ಲಿ ಹೊಟ್ಟೆ ಹಾಕ ಅನಾಮ ತಂಪಾತು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇವತ್ತಿನ ಡೇಗೆ?
ಇವತ್ತಿನ ಡೇಗೆ ಇಷ್ಟ ಮುಗಿದು ಹೋತ್, ಏನೈತಿ ಇವತ್ತಿಂದ? ಹೋಗಿ
ಲಿಫ್ಟ್ ಬಂತೀಗ, ಲಿಫ್ಟ್ನಾಗ ಹೋಗಮು. ಈಗ ಏನೋ ನಮ್ಮ ಓಣಿ ಹುಡುಗರು ಊರಿಗೆ ಹೊಂಟ್ರಂತ, ಅವಂದೆರಡು ದಬ್ಬಮು, ಅವಂದೆರಡು ದಬ್ಬಿ ಟಾಟಾ ಬಾಯ್ ಬಾಯ್ ಹೇಳಿ ಮತ್ತೆ ವಾಪಸ್ ಬರಮು.
ಟಾಟಾ ಬಾಯ್ ಬಾಯ್ ಹೇಳಿ.
ಓಕೆ, ಸುಸ್ತೈತ್ರಿ ಸೀರಿಯಸ್ಲಿ.
ಮುಖ ತಗೋಬೇಕಷ್ಟ, ಸುಸ್ತೇನಿಲ್ಲ. ಮತ್ತೆ ಮುಖ ತಕೊಂಡ್ರೆ ಸುದ್ದಾಗುತ್ತೆ ಎಲ್ಲ.
ಒಂದು 11ಕ್ಕೆ ಬಿಟ್ಟವರು, 6 ಗಂಟೆಗೆ ಬಂದ್ವಿ. ನಾರ್ಮಲ್ ಊರಾಗ ಅಡ್ಡಾಡೋದು ಬೇರೆ, ಬೆಂಗಳೂರಲ್ಲಿ ಅಡ್ಡಾಡೋದು ಬೇರೆ.
Traffic.
Traffic
main important traffic.
ಇಲ್ಲಿ ಹಾಪ್ ಆಗತ್ತೆ ಆ್ಯಕ್ಚುಲಿ ಟ್ರಾಫಿಕ್ನಾಗ ಗಾಡಿ ಹೊಡಿಯೋದು.
ಕೆಲಸ ಎಲ್ಲ ಮುಗ್ದತಿ.
It best be happy work ಆಗಿ ಹ್ಯಾಪಿ ಆಗೈತಿ. ಸೊ ನಮ್ಮ ಹುಡುಗರ ಕಡೆ ಹೋಗೋಣ ನೋಡ್ರಿ. ಹಾಂ, ಬರ್ರಿ. ಹಾಯ್ ಗಾಯ್ಸ್, ಎರಡನೇ ದಿನದ ಬೆಂಗಳೂರಿಗೆ ಮುಂಜಾನೆಯ ಶುಭಾಶಯಗಳು. ಸೊ ನಿನ್ನೆ ಕೆಲಸ ವರ್ಕ್ ಸಂಬಂಧ ಹೋಗಿದ್ವಿ. ಸೊ ಒನ್ ಒನ್ ಅವರ್ ವರ್ಕ್ ಆಗತ್ತಂದು ಮಾಡಿದ್ವಿ, ಬಟ್ ಪ್ರಮೋಷನ್ ವರ್ಕ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಮಗೂ ಕೆಲಸ ಮಾಡ್ತಾ ಮಾಡ್ತಾ ಒಂದು 2 ಅವರ್ ಹೆಂಗೆ ಹೋಯ್ತು ಅಂತ ಗೊತ್ತಾಗಿಲ್ಲ. ಮಾರ್ನಿಂಗ್ 11 ಹೋದವರು ಸಾಯಂಕಾಲ 4 ಗಂಟೆಗೆ ಎಲ್ಲ ಮುಗೀತು. ಮತ್ತು ನಮ್ಮ ಫ್ರೆಂಡ್ಸ್ ಇದ್ದರು, ಅವ್ರನ್ನ ಭೇಟಿ ಆದ್ವಿ. ಭೇಟಿಯಾಗಿ ಮತ್ತು 6-7 ಗಂಟೆಗೆ ಬಂದ್ವಿ. ಎಲ್ಲ ಮುಗಿಸ್ಕೊಂಡು ಪಾಪ ನಮ್ಮ ಆ್ಯಕ್ಚುಲಿ ಸುಟ್ಟಿ ಅಲ್ಲ, ಕಂಟಿನ್ಯೂ ನಮ್ಮೊಂದು 5ರಿಂದ 6 ಮಂದಿ ಹುಡುಗದ್ರು ಎಲ್ಲರೂ ಹೋಗ್ಬಿಟ್ರು ಊರಿಗೆ. ಉಳ್ದವ್ರು ನಾಲ್ಕೈದು ಮಂದಿ ಇದೀವಿ. ಪಾಪ ನಮ್ಮ ನೀನೇ ತೋರಿಸಿದ್ನಲ್ಲ ಮಾರ್ನಿಂಗ್ ಕುಮಾರ್ ಅವರು, ಅವರು ಈಗ ಎದ್ದು ಏನು ಮಾಡವಂತಾರೆ ತೋರ್ಸಿ ಬರ್ರಿ ನಿಮ್ಗೆ. ನಮ್ಮ ಸುರ್ಪುರ್ ಕುಮಾರ್ ಅವರು ಡ್ಯೂಟಿ ಮುಗಿಸ್ಕೊಂಬಂದು ಕಾಜು ಗೋಡಂಬಿ ತಿನ್ನಾಕುಂತಾರ. ಅಲ್ಲ, ಇದು ಚನ್ಸುತ್ತನ್ರಿ ನೋಡ್ರಿ ನಿಮ್ಗೆ ಗೋಡಂಬಿ ಕೊಡ್ರಿ.
ಬದಾಮಿ ಗೋಡಂಬಿ ಎಲ್ಲ.
ನಮ್ಮ ಕುಮಾರ್ ಅವ್ರು ಬದಾಮಿ ಕೊಟ್ರ ನೋಡ್ರಿ. ನೈಟ್ ಡ್ಯೂಟಿ ಮಾಡೋರು, ರಾತ್ರಿ ಡ್ಯೂಟಿ ಮಾಡೋದು, ಹಗಲಿ ಈ ಟೈಮಿಗೆ ಏಳೋದು, ನಾಷ್ಟ ಮಾಡೋದು, ಮಕ್ಕೊಂಬಿಡೋದು. ಇರಲಿ, ಮಜ್ಜ ಐತಿ ಜೀವನ. ಆದರೂ ನಮ್ಮ ಸುರ್ಪುರ್ ಕುಮಾರ್ ನೋಡಿದ್ರೆ ಒಂಥರ ಎನರ್ಜಿ ಬರುತ್ತೆ. ಈಗ ಮಲ್ಕೊಂತೀರೇನು ಸರ್?
ಮಕ್ಕೋದಿಲ್ಲ ಇವತ್ತು, ಸ್ಯಾಟರ್ಡೇ ಇವತ್ತು.
ಓ, ಸುಟಿ ಇರುತ್ತೆ ಸ್ಯಾಟರ್ಡೆ ಸಂಡೇ. ಓ, ಮೂರು ಸುಟಿ ನಿಮಗೂ ಅಜ್ಜಾಟ ಆಲ್ಮೋಸ್ಟ್. ಡೇ 2 ಐತಿ ಇವತ್ತು, ಶನಿವಾರ. ಸೊ ಆಂಜನೇಯ ಟೆಂಪಲಿಗೆ ಅಲ್ಲಿದ್ರ ಹೋಗ್ತಿದ್ವಿ. ಈಗ ಇಲ್ಲೂ ನಿಯರ್ ಬೈ ಐತಂತ ಹೋಗಿ ದೇವ್ರ ತೋರಿಸ್ತೀವಿ. Okay, start with day 2 journey. Okay,
Dhurjati Pashupati
ಮುಂಜಾನೆದ್ದು ದೇವ್ರ ಗುಡಿ ದರ್ಶನ ಅವರು ಕುಮಾರ್ ಅವ್ರು ಮಾಡ್ತಿದ್ರು ಮತ್ತು ನಮ್ಮ ಸಂಗಡಿಗರೆಲ್ಲರೂ ಹೋಗಿದ್ವಿ ಗುಡಿಗೆ. ಆದ್ರೆ ಗದ್ದಲಿರೋ ಕಾರಣ ಬಹಳ ಲೇಟಾಗಿ ಬಂದ್ವಿ. ಸೊ ನಾಷ್ಟ ಮಾಡಕ್ಕೆ ಹೊಂಟೀವಿ ಸರ್, ಹೊಂಟೀವಿ. ಹಾಂ, ಬರ್ರಿ, ಸ್ವಲ್ಪ ನಾಷ್ಟ ಇಷ್ಟ ಮಾಡೋಣ. Day 2 for Pandya 420 in Bengaluru. ಎಂತ ಕುಮಾರ, ನಾಷ್ಟ ಕೊಟ್ಟಿಲ್ವಾ ಇನ್ನು? ಇನ್ನೂ ಕೊಟ್ಟಿಲ್ವಾ ನಾಷ್ಟ?
ನಿನ್ ಜೊತೆ ಮಾತಾಡಕ್ ಆಗಲ್ಲ ಮಾರಾಯ.
ಎಂತ ಮರ, ಜಾಗ ಖಾಲಿ ಉಂಟು, ಇನ್ನು ಪೂರಿ ಕೊಡ್ತಾ ಇಲ್ಲ ಅವರು. ಕೇಳ್ತೀನಿ, ಕೇಳಿಕೊಂಡು ಬರ್ತೇನೆ.
ಎಲ್ಲೆಲ್ಲಿ ಕರಿಬೇಕಪ್ಪ ನೀನೆಲ್ಲ?
ಇನ್ನೂ ಆಗಿಲ್ವಾ? ಇನ್ನೂ ಆಗಿಲ್ವಾ ಅಂತ ಪೂರಿ?
ಏ ಈಗ
ಅದೇ ಇದು ಪೂರಿ ಆಗಿಲ್ವಾ ಅಂತ ಗಣೇಶ?
ಅಲ್ಲಿ ಹೋಗೋಣ.
ನಮ್ಮ ನಿಖಿಲಣ್ಣ, ನಾ ಪೂರಿ ಆಗಿಲ್ವಾ? ಇನ್ನೂ ಪೂರಿ ಮಾಡ್ಬೇಕಾ? ಮಾಡ್ತಾರೆ. ಯಾಕೆ ಅಲ್ಲಿ ಹೋಗಿದ್ದೀರಾ?
ಏ ಗಂಗಾ ಕರ್ಕೊಂಡು ಹೋಗಲ್ಲಿ ನಿಖಿಲನ.
ಪೂರಿ ಪೂರಿ ಬಂತು, ಪೂರಿ ಪೂರಿ. ಅಣ್ಣ thanks ಅಣ್ಣ. ಪೂರಿ ಪೂರಿ. ಸಚಿನ್ ಅವರೇ, ಹೇಗೆ ಅನಿಸ್ತಾ ಇದೆ?
ಏನಿಲ್ಲ ಬ್ರೋ, ಪೂರ ಬಿಸಿ ಬಿಸಿ ಪೂರಿ ತಿನ್ನು, ಇದೇ ಐತಿ, ಅದು ತಿನ್ನು, ಇದು ತಿನ್ನು, ಎಲ್ಲ ತಿಂದು ಮಲ್ಕೋ.
ಗಣೇಶ ಬಂತಲ್ಲ ನಿಂದು? ಅದೇ ಇಡ್ಲಿ ಲೇಟ್ ಅಂತ ಕೇಳ್ಪಟ್ಟೆ. ಹಾಂ, ತಿನ್ನಿ ಮಾರ್ರೆ, ತಿನ್ನಿ. ನಿಮ್ಮ ಸುಖವೇ ನಮ್ಮ ಸುಖ.
ಎಷ್ಟು
ಯಾತಕ್ಕೆ ನಗುವುದು ಕುಮಾರ?
ಇಲ್ಲ ಅಣ್ಣ.
ಯಾತಕ್ಕೆ ನಗು? ಈಗ ಪೂರಿ, ನಮ್ಮ ಸಚಿನ್ ಅವರು ಪೂರಿ ತಂದಿದ್ದಾರೆ. ಪೂರಿ ತಿಂತಾ ಇದ್ದೀವಿ, ಪೂರಿ. ಹಾಯ್ ಗಾಯ್ಸ್, ಸೊ ಬೆಂಗಳೂರಿಗೆ ಬಂದಂತಹ ವರ್ಕ್ ಮುಗೀತು. ಮತ್ತು ಫ್ರೆಂಡ್ಸ್ ಎಲ್ಲರನ್ನೂ ಭಾಳ ಸಲ ಭೇಟಿಯಾಗಿದ್ದಿಲ್ಲ, ಭೇಟಿ ಆದೆ. ಸೊ ಹೋಪ್ಫುಲಿ 2 ಡೇಸ್ ವರ್ಕ್ ಇತ್ತು, ಆಲ್ಮೋಸ್ಟ್ ಆಲ್ ಮುಗೀತು. ಆಲ್ಮೋಸ್ಟ್ ಆ ನಮೂನಿ ಎಕ್ಸ್ಪ್ಲೋರ್ ಮಾಡೋಕೆ ಹೋಗಿಲ್ಲ ಬೆಂಗಳೂರನ್ನ. ಪಾಂಡ್ಯ ಕಂಡಂತಹ ಬೆಂಗಳೂರು ಬೇರೆ ಐತಿ. ಸೊ ಅದನ್ನು ಮುಂದೆ ತೋರಿಸ್ತೀನಿ ನಾನು ಸ್ವಂತ ಮುಂದೆ ನೋಡಕಂತ್ರಿ. ಅದ್ರಾಗ ನಾ ಎಲ್ಲೆಲ್ಲಿ ಅಡ್ಡಾಡೀನಿ, ಏನೇನು ಮಾಡೀನಿ, how Pandya and Bengaluru ಎಲ್ಲ ತೋರಿಸ್ತೀನಿ. ಸೊ ಇಲ್ಲಿಗೆ ನಮ್ಮ ಬೆಂಗಳೂರು ಬ್ಲಾಗು ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ಇನ್ನು ಚಲೋ ಚಲೋ ಬ್ಲಾಗ್ಸ್ ಬರ್ತಾ ಇರ್ತಾವು Pandya 420 ಚಾನಲ್ ಒಳಗೆ ನೋಡಿರಿ. ಇದು ಜಸ್ಟ್ ಸ್ಯಾಂಪಲ್, ಮುಂದೆ ಅನಾಮತ ವಿಡಿಯೋ ಮಾಡೋಣ. ಓಕೆ.